ಹಲೋ ಫ್ರೆಂಡ್ಸ್, ಭಾನುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ತುಂಬಾ ಬೇಜಾರು ಮಾಡ್ಕೊಂಡು ಕೂತಿರ್ತಾಳೆ ಶ್ರುತಿ. ಅಲ್ಲಿಗೆ ರೋಹಿಣಿ ಮತ್ತು ಮೀನಾ ಇಬ್ಬರು ಕೂಡ ಬರ್ತಾರೆ, ಕಾಫಿ ತೊಗೊಂಡು ಬಂದು ಕೊಡ್ತಾರೆ. ಯಾಕೆ ಶ್ರುತಿಯವರೇ ಇಷ್ಟೊಂದು ಬೇಜಾರಾಗಿದ್ದೀರಾ, ಏನಾಯಿತು ಅಂತ ಹೇಳಿದಾಗ, ಮೀನವರೇ ನನಗೆ ಇವತ್ತು ಡಬ್ಬಿಂಗಲ್ಲಿ ಒಂದು ಲೇಬರ್ ಪೇಯ್ನ್ ಲೇಡಿದು ಡಬ್ಬಿಂಗ್ ಮಾಡೋದಿತ್ತು, ನಂಗೆ ತುಂಬಾ ಬೇಜಾರಾಯಿತು. ಯಾಕೆ ಹೆಣ್ಮಕ್ಳೇ ಈ ನೋವೆಲ್ಲ ತಿನ್ನಬೇಕು, ಗಂಡು ಮಕ್ಳು ಯಾಕೆ ತಿನ್ನಬಾರ್ದು ಅಂತ ಅನ್ನಿಸ್ತು ಗೊತ್ತಾ ಅಂತ ಹೇಳಿದಾಗ, ಯಾಕೇನಾಯಿತು, ಅದರಲ್ಲಿ ಡಬ್ಬಿಂಗ್ ಮಾಡಬೇಕಿದ್ರೆ ಅವಳು ಕಿರ್ಚಾಡೋದು, ಅವಳು ಸ್ಟ್ರೆಸ್ ಎಲ್ಲ ನೋಡಿ ನಂಗೆ ತುಂಬಾ ಬೇಜಾರಾಯಿತು. ಎಷ್ಟೊಂದು ಡಿಫಿಕಲ್ಟ್ ಆಗಿರುತ್ತೆ ಲೇಬರ್ ಪೇಯ್ನ್ ಅಂತ ನಾನು you you ಆ ಊಹೆ ಕೂಡ ಮಾಡ್ಕೊಂಡಿರಲಿಲ್ಲ. I can't believe, I can't take this ಅಂತ ಹೇಳಿ ಹೇಳ್ತಾ ಇರ್ತಾಳೆ ಶ್ರುತಿ. ಹಾಗೆಲ್ಲ ಏನೂ ಇಲ್ಲ ಅಂತ ಹೇಳಿ ರೋಹಿಣಿ ತನ್ನ ಅನುಭವನ ಹೇಳೋದಕ್ಕೆ ಶುರು ಮಾಡಿಬಿಡ್ತಾಳೆ. ಅದರೊಳಗೆ ಇವರಿಬ್ಬರಿಗೂ ಕೂಡ ಅವಳಿಗೆ ಮದುವೆ ಆಗಿರಲಿಲ್ಲ, ಮಗು ಆಗಿಲ್ಲ ಅಂತಲೇ ಅಂದ್ಕೊಂಡಿರ್ತಾರೆ ಅಂತ ಹೇಳಿ ಮರೆತುಬಿಟ್ಟು ಹೇಳ್ತಾ ಇರ್ತಾಳೆ. ನೋಡು, ಈಗ ಪ್ರೆಗ್ನೆಂಟ್ ಆಯಿತು ಅಂದ ತಕ್ಷಣವೇ ಅದ್ರ ಖುಷಿನೇ ಬೇರೆ ಇರುತ್ತೆ ಗೊತ್ತಾ. ಇವಾಗ ಮಗು ಆಗಿ ಆಗುತ್ತೆ ಅನ್ನೋ ಭಯಕ್ಕಿಂತ ಪ್ರೆಗ್ನೆಂಟ್ ಆಗಿರೋ ಖುಷಿನ ನಾವು ಎಂಜಾಯ್ ಮಾಡ್ತಾ ಇರಬೇಕು. ಪ್ರೆಗ್ನೆಂಟ್ ಆಗಿದ ತಕ್ಷಣ ವಾಮಿಟ್ ಎಲ್ಲ ಶುರುವಾಗುತ್ತೆ. ಆಮೇಲೆ ಆಮೇಲೆ ಊಟ ತಿಂಡಿ ತೇ ಸೇರೋದೆಲ್ಲ ಬಿಟ್ಟು ಹೋಗ್ಬಿಡುತ್ತೆ. ಆಮೇಲೆ ವಾಮಿಟೆಲ್ಲ ನಿಂತೋಗಿ ಚೆನ್ನಾಗಿ ನಾವು ಏನೇನು ತಿನ್ನಬೇಕು ಅಂತ ಹೇಳಿ ಬಯಕೆ ಆಗುತ್ತೆ. ಏಳು ತಿಂಗಳಿಗೆ ಸೀಮಂತ ಮಾಡ್ತಾರೆ. ಆಗ ಮಗು ಹೊಟ್ಟೆನಲ್ಲಿ ಒದ್ದಾಡ್ತಾ ಇರುತ್ತೆ. ಆ ಪುಟ್ಟ ಪುಟ್ಟ ಕಾಲುಗಳಿಂದ ಹದವಾಗಿ ಒದ್ದಾಡ್ತಾ ಇದ್ದರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ಮನಸ್ಸಿಗೆ ನೆಮ್ಮದಿನೇ ಬೇರೆ ಅಂತ ಹೇಳ್ತಾಳೆ. ಹೌದಾ ರೋಹಿಣಿ ಅವರೇ, ಇದೆಲ್ಲ ನಿಮ್ಗೆ ಹೇಗೆ ಅನುಭವ ಆಗಿದೆ, ಅಷ್ಟೊಂದು ಗೊತ್ತಿರೋ ಥರ ಹೇಳ್ತಾ ಇದ್ದೀರಾ ಅಂತ ಹೇಳಿ ಮೀನಾ ಕೇಳ್ಬಿಡ್ತಾಳೆ. ಆಗ ಇವಳಿಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಹೌದು, ನೀವು ಹೇಳ್ತಾ ಇರೋದು ನೋಡಿದ್ರೆ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀರಾ ಅಂತ ಅನಿಸುತ್ತೆ, ನೀವಿನ್ನೂ ಈಗ ತಾನೇ ಮದುವೆ ಆಗಿರೋದು, ಅದು ಹೇಗೆ ನಿಮ್ಗೆ ಇದೆಲ್ಲ ಗೊತ್ತು ಅಂತ ಹೇಳಿ ಕೇಳ್ತಾಳೆ. ಆಗ ಅದು ಅದು ನನ್ನ ಫ್ರೆಂಡ್ ಒಬ್ಬಳು ಇದ್ಲು, ಅವಳಿಗೆ ಈ ರೀತಿಯೆಲ್ಲ ಆಗಿರೋದನ್ನ ನಾನು ನೋಡಿದ್ದೀನಿ, ಅದಕ್ಕೆ ಹಾಗೆ ಹೇಳಿದೆ ಅಷ್ಟೇ ಅಂತ ಹೇಳಿದಾಗ, ಆದರೂ ನೀವು ಹೇಳಿದ್ದು ನೀವೇ ಅನುಭವಿಸಿದ್ದೀರೇನೋ ಅನ್ನೋ ಥರ ಇತ್ತು ಅಂತ ಹೇಳಿ ಹೇಳ್ತಾಳೆ. ಮೀನವರೇ, ಏನು ಮಾತಾಡ್ತಾ ಇದ್ದೀರಾ, ನಾನು ಮದುವೆ ಆಗಿ ಇಲ್ಲಿದ್ದೀನಿ, ಅದು ಹೇಗೆ ಮಗುನ ಇರೋದಕ್ಕೆ ಸಾಧ್ಯ ಅಂತ ಹೇಳಿ ಕೇಳ್ತಾಳೆ. ಅಲ್ಲ, ನೀವು ಮಾತಾಡಿದ್ದು ಅಂತ ಹೇಳಿದಾಗ, ಅಯ್ಯೋ ಬಿಡಿ ಹೋಗಲಿ, ನನಗಂತೂ ಅದನ್ನು ತಡ್ಕೊಳ್ಳೋದಕ್ಕೆ ಆಗಲಿಲ್ಲಪ್ಪ, ಅಷ್ಟು ಬೇಜಾರಾಗೋಯ್ತು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅದಕ್ಕೆ ಇವರಿಬ್ಬರು ನಗ್ತಾ ಇರ್ತಾರೆ. ಇದಿಷ್ಟು ಭಾನುವಾರದ ಒಂದು ಪುಟ್ಟ ವೀಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.